ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಟಾಪಿಕ್ ಏನಂದರೆ, ನಾವು ಗೋಲ್ಡ್ ಪರ್ಚೇಸ್ ಮಾಡಿ ಆದ ನಂತರ ಮಾಡಬೇಕಾದ ಮುಖ್ಯ ವಿಷಯ ಏನು ಅಂತೇಳಿ ಈ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ಹೆಚ್ಚಾಗಿ ನಾವೇನಂದರೆ, ಗೋಲ್ಡ್ ಪರ್ಚೇಸ್ ಮಾಡಿ ಆದ ನಂತರ ನಾವು ಶಾಪಲ್ಲಿ ಅದನ್ನೆಲ್ಲ ಹಾಕಿ ಎಲ್ಲ ನೋಡ್ತೇವೆ, ಅದೆಲ್ಲ ತೊಂದರೆ ಇಲ್ಲ. ಆದರೆ ಮನೆಗೆ ತಂದ ನಂತರ ನಾವು ಆ ಗೋಲ್ಡನ್ನು ಡೈರೆಕ್ಟಾಗಿ ಹಾಕ್ಕೊಳ್ತೇವೆ, ನಾವು ಅದನ್ನು ಯೂಸ್ ಮಾಡ್ತೇವೆ. ಹಾಗೆ ಮಾಡಬಾರ್ದು. ಯಾಕೆಂದರೆ ಗೋಲ್ಡ್ ಶಾಪಲ್ಲಿ ಗೋಲ್ಡ್ ನೋಡಲಿಕ್ಕೆ ಸಾವಿರ ಜನ ಬರ್ತಾರೆ. ಆಗ ಅವರು ಅದನ್ನು ಹಾಕಿ ನೋಡ್ತಾರೆ, ಹೇಗಿದೆ ಅಂತೇಳಿ ನೋಡ್ತಾರೆ. ಪರ್ಚೇಸ್ ಮಾಡಲಿಕ್ಕೆ ಆದರೆ ಪರ್ಚೇಸ್ ಮಾಡ್ತಾರೆ, ಇಲ್ಲಾಂದರೆ ಬಿಟ್ಟೋಗ್ತಾರೆ. ಮತ್ತು ನೆಕ್ಸ್ಟ್ ಯಾರಾದರೂ ಬರ್ತಾರೆ, ಅದನ್ನು ನೋಡ್ತಾರೆ, ಅದನ್ನು ಹಾಕಿ ನೋಡ್ತಾರೆ. ಹಾಗೆಲ್ಲ ಮಾಡೋದ್ರಿಂದ ನಾವದನ್ನು ಡೈರೆಕ್ಟಾಗಿ ಪರ್ಚೇಸ್ ಮಾಡಿ ತಂದ ತಕ್ಷಣ ನಾವದನ್ನು ಹಾಕಿಕೊಳ್ಬಾರ್ದು. ಈಗ ನೋಡಿ, ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕೆ ಎಲ್ಲರಿಗೆ ಕೂಡ ಆಸೆ ಇರ್ತದೆ, ಆದರೆ ಎಲ್ಲರಿಂದ ಕೂಡ ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಕೆಲವರ ಹತ್ರ ಹಣವೇ ಇರುವುದಿಲ್ಲ, ಕೆಲವರ ಹತ್ರ ಹಣ ಇದ್ದರೂ ಕೂಡ 1 ಗ್ರಾಮ್ ಗೋಲ್ಡ್ ಕೂಡ ತೆಗಿಲಿಕ್ಕೆ ಅದು ಎತ್ತುವುದೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರಿಗೆ ಕೂಡ, ಎಷ್ಟು ಪಾಪದವರಿಗೆ ಕೂಡ ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕೆ ಆಗುವ ಯೋಗ ಭಾಗ್ಯ ಬಂದು ಸೇರಬೇಕಂತೇಳಿ ನಾವು ಮಾಡಬೇಕಾದ ಒಂದು ವಿಷಯ ಉಂಟು. ಅದು 1 ಗ್ರಾಮ್ ಆಗಲಿ ಅಥವಾ 100 ಗ್ರಾಮ್ ಆಗಲಿ, 100 ಪವನೇ ಆಗಲಿ, ಎಷ್ಟೇ ಆದರೂ ಸಹ ಗೋಲ್ಡ್ ಗೋಲ್ಡೇ. 1 ಗ್ರಾಮ್ ಆದರೂ ಸಹ ನಮ್ಮಿಂದ ಪರ್ಚೇಸ್ ಮಾಡಲಿಕ್ಕೆ ಆಗಬೇಕಂದ್ರೆ, ನಮಗೆ ಮತ್ತೆ ಮತ್ತೆ ಚಿನ್ನ ತೆಗೆಯುವ ಅವಕಾಶ ಸಿಗಬೇಕಂದ್ರೆ ನಾನು ಹೇಳುವ ಈ ಪರಿಹಾರವನ್ನು ಮಾಡಿ, ನಿಮಗೆ ಮತ್ತೆ ಮತ್ತೆ ಗೋಲ್ಡ್ ಪರ್ಚೇಸ್ ಮಾಡುವ ಅವಕಾಶ ನಿಮಗೆ ಒದಗಿ ಬರ್ತದೆ. ಅದೇನೆಂದರೆ ಉಪ್ಪಿನಿಂದ ಮಾಡುವ ಒಂದು ಪರಿಹಾರ. ಈ ಪರಿಹಾರವನ್ನು ಯಾವ ಧರ್ಮದವರು ಕೂಡ ಮಾಡ್ಬೋದು. ಯಾಕೆಂದರೆ ಎಲ್ಲ ಧರ್ಮದವರು ಕೂಡ ಉಪ್ಪನ್ನು ಯೂಸ್ ಮಾಡ್ತಾರೆ ಅಲ್ವಾ? ಯಾವ ಮನುಷ್ಯ ಕೂಡ ಉಪ್ಪನ್ನು ಯೂಸ್ ಮಾಡದ ಒಬ್ಬ ಮನುಷ್ಯ ಕೂಡ ಈ ಪ್ರಪಂಚದಲ್ಲಿ ಇಲ್ಲ. ಅದಕ್ಕೋಸ್ಕರ ಯಾರಿಗೆ ಕೂಡ ಮಾಡ್ಬೋದು. ನೀವು ಗೋಲ್ಡ್ ಪರ್ಚೇಸ್ ಮಾಡಿ ಮನೆಗೆ ತರ್ತೀರ. ಮನೆಗೆ ತಂದ ನಂತರ ಆ ಗೋಲ್ಡನ್ನು ಫಸ್ಟ್ ಒಂದು ನೀರಿಗೆ ಸ್ವಲ್ಪ ಹಳದಿ ಹಾಕಿ ಚೆನ್ನಾಗಿ ತೊಳೀರಿ. ತೊಳೆದಾದ ನಂತರ ಈಗ ಒಂದು ಗ್ಲಾಸ್ ಬೌಲ್ ತೆಗೀರಿ. ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಬೌಲ್ ಇದಕ್ಕೆ ಯೂಸ್ ಮಾಡಬಾರ್ದು, ಗ್ಲಾಸ್ ಬೌಲನ್ನು ಮಾತ್ರ ಯೂಸ್ ಮಾಡಬೇಕು. ಇದಕ್ಕೀಗ ನಾವೇನು ಮಾಡಬೇಕಂದ್ರೆ ಅರ್ಧದಷ್ಟು ಉಪ್ಪನ್ನು ತುಂಬಿಸಬೇಕು. ಉಪ್ಪಂದರೆ ಹುಡಿ ಉಪ್ಪಲ್ಲ, ಕಲ್ಲುಪ್ಪನ್ನು ಮಾತ್ರ ಇದಕ್ಕೆ ಉಪಯೋಗಿಸಬೇಕು. ಹುಡಿ ಉಪ್ಪನ್ನು ಯೂಸ್ ಮಾಡುವಾಗೆ ಇಲ್ಲ. ಈಗ ಅರ್ಧದಷ್ಟು ಉಪ್ಪನ್ನು ಅದಕ್ಕೆ ಹಾಕಬೇಕು.
ನೋಡಿ, ನಾನಿಲ್ಲಿ ಅರ್ಧದಷ್ಟು ಉಪ್ಪನ್ನು ಆ ಬೌಲಿಗೆ ಹಾಕಿದ್ದೇನೆ. ಆಮೇಲೆ ನೀವು ತಂದಂಥ ಚಿನ್ನ, ನಾನೀಗ ಇದು ತೋರಿಸಲಿಕ್ಕೋಸ್ಕರ ಒಂದು ಚಿನ್ನವನ್ನು ತೋರಿಸ್ತಾ ಇದ್ದೇನೆ, ಒಂದು ಬ್ಯಾಂಗಲ್. ಆ ಬ್ಯಾಂಗಲನ್ನು ಏನು ಮಾಡಬೇಕಂದ್ರೆ ಡೈರೆಕ್ಟಾಗಿ ಉಪ್ಪೊಳಗೆ ಇಡಬೇಡಿ, ಒಂದು ವೈಟ್ ಬಟ್ಟೆಯನ್ನು ತಗೊಳ್ಳಿ. ಹೀಗೆ ಒಂದು ವೈಟ್ ಕಾಟನ್ ಬಟ್ಟೆಯನ್ನು ತಗೊಳ್ಳಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಅಗಲದಲ್ಲಿ ಅದನ್ನು ಕಟ್ ಮಾಡಿ ಇಡಿ. ನಾನು ಇಷ್ಟು ಚಿಕ್ಕ ಪೀಸ್ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ನಾವು ತಂದ ಗೋಲ್ಡ್ ಉಂಟಲ್ಲ, ಅದನ್ನು ನಾವು ಇದರೊಳಗೆ ಇಡಬೇಕು. ಆ ಬಟ್ಟೆಯನ್ನು ಫುಲ್ಲು ಮಡಚಬೇಕು, ಗೋಲ್ಡು ಕವರ್ ಆಗುವಾಗೆ ಮಡಚಬೇಕು. ಮಡಚಿ ಆದ ನಂತರ ಆ ಬಟ್ಟೆಯನ್ನು ನೀವು ಉಪ್ಪಲ್ಲಿ ಇಡಬೇಕು, ಉಪ್ಪಿನ ಮೇಲೆ ಇಡಬೇಕು. ಉಪ್ಪಿನ ಮೇಲೆ ಇಟ್ಟಾದ ನಂತರ ಆ ಬೌಲ್ ತುಂಬುವಷ್ಟು ನೀವು ಉಪ್ಪನ್ನು ಹಾಕಬೇಕು. ನಾನು ಆ ಬೌಲ್ ಫುಲ್ಲು ಉಪ್ಪನ್ನು ತುಂಬಿಸಿಟ್ಟಿದ್ದೇನೆ. ತುಂಬಿಸಿ ಆದ ನಂತರ ನಾವಿದನ್ನು, ಈ ಬೌಲನ್ನು ಹಾಗೆಯೇ ಕೊಂಡೋಗಿ ದೇವರ ರೂಮಲ್ಲಿ ಇಡಬೇಕು. ದೇವರ ಹತ್ರ ಇಟ್ಟು, ಪೂಜಾ ರೂಮ್ ಇದೆಯಲ್ಲ ಅಲ್ಲಿ ಹೋಗಿ ದೇವರ ಎದುರು ಇಟ್ಟು ನಾವು ಮನಸಾರೆ ದೇವರ ಹತ್ರ ಪ್ರಾರ್ಥಿಸಬೇಕು. ನಾನೀಗ ಗೋಲ್ಡ್ ಪರ್ಚೇಸ್ ಮಾಡಿ ತಂದಿದ್ದೇನೆ, ಈ ಗೋಲ್ಡು ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಟ್ಟು ಹೋಗಬಾರ್ದು. ಅಂದರೆ ಕೆಲವೊಮ್ಮೆ ಸೇಲ್ ಮಾಡುವ ಒಂದು ಪರಿಸ್ಥಿತಿ ಎಲ್ಲ ಬರ್ತದೆ, ಅಂಥ ಪರಿಸ್ಥಿತಿ ಎಲ್ಲ ಬರಬಾರ್ದು ಅಂತೇಳಿ ಬೇಡಿ ಇದಕ್ಕಿಂತಲೂ ಜಾಸ್ತಿ ಎಷ್ಟೋ ಪಟ್ಟು ಗೋಲ್ಡ್ ನನಗೆ ಪರ್ಚೇಸ್ ಮಾಡುವ ಅವಕಾಶವನ್ನು ನನಗೆ ಒದಗಿಸಿಕೊಡು ಅಂತೇಳಿ ದೇವರ ಹತ್ರ ಬೇಡಿ ನಾವು ಒಂದು ದಿನ ಫುಲ್ಲು, ಆ ದಿನ ಫುಲ್ಲು ಅಲ್ಲೇ ಇಡಬೇಕು. ದೇವರ ರೂಮಲ್ಲೇ, ಪೂಜೆ ರೂಮಲ್ಲೇ ನಾವು ಇಡುವುದು. ಅದನ್ನು ಅವತ್ತು ನಾವು ಹಾಕಬಾರ್ದು, ತೆಗಿಬಾರ್ದು. ನೆಕ್ಸ್ಟ್ ಡೇ ನೀವು ಪೂಜೆ ಎಲ್ಲ ಮಾಡಿ ದೇವರಿಗೆ ಪುನಃ ದೀಪ ಎಲ್ಲ ಇಡ್ತೀರಲ್ಲ, ದೀಪ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿದ ನಂತರ ನೀವು ಆ ಉಪ್ಪನ್ನು ತೆಗಿಬೇಕು, ಆ ಬೌಲನ್ನು ಅಲ್ಲಿಂದ ತೆಗಿಬೇಕು. ತೆಗೆದಾದ ನಂತರ ಅದರಲ್ಲಿರುವ ಉಪ್ಪನ್ನು ನೀರಿಗೆ ಹಾಕಿ ಆ ಉಪ್ಪೆಲ್ಲ ನೀರಲ್ಲಿ ಸರಿ ಕರಗಿ ಆದ ನಂತರ ನೀವು ಅದನ್ನು ಕೊಂಡೋಗಿ ಯಾರು ಕೂಡ ತುಳಿಯದ ಪ್ಲೇಸ್, ಯಾವುದಾದ್ರೂ ಮರದ ಬುಡದಲ್ಲಿ ಅಥವಾ ಗಿಡದ ಬುಡದಲ್ಲಿ ಯಾರು ಕೂಡ ತುಳಿಯುವಂಥ ಪ್ಲೇಸ್ ಆಗಿರಬಾರ್ದು, ಅಂಥ ಒಂದು ಶುದ್ಧವಾದ ಪ್ಲೇಸಲ್ಲಿ ಆ ಉಪ್ಪು ನೀರನ್ನು ನೀವು ಹಾಕಬೇಕು. ಆನಂತರ ನೀವು ಈ ಗೋಲ್ಡನ್ನು ಯೂಸ್ ಮಾಡ್ಬೋದು, ಉಪಯೋಗಿಸ್ಬೋದು. ಹೀಗೆ ನೀವು ಮಾಡೋದ್ರಿಂದ ಏನಾಗ್ತದೆ ಅಂದರೆ, ವರ್ಷಕ್ಕೆ ಒಮ್ಮೆ ಆದರೂ ಸಹ ನಿಮಗೆ ಗೋಲ್ಡ್ ಪರ್ಚೇಸ್ ಮಾಡುವ ಅವಕಾಶ ನಿಮಗೆ ಸಿಗ್ತದೆ. ನೀವು 10 ಲಕ್ಷದ ಗೋಲ್ಡ್ ಪರ್ಚೇಸ್ ಮಾಡ್ತೀರಿ ಹಾಗೆಲ್ಲ ಹೇಳುವುದಿಲ್ಲ, 1 ಗ್ರಾಮ್ ಆದರೂ ಸಹ ಸರಿ, ವರ್ಷಕ್ಕೆ ಒಂದು ಸಲ ಆದರೂ ನಿಮಗೆ ಅದು ಪರ್ಚೇಸ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾವೀಗ ಎಷ್ಟು ದುಡಿತೇವೆ ಅದರ ಮೇಲೆ ನಮಗೆ ಗೋಲ್ಡ್ ಪರ್ಚೇಸ್ ಮಾಡಲಿಕ್ಕೆ ಆಗೋದು. ನಮ್ಮ ಸಂಪಾದನೆಗೆ ಅನುಸಾರವಾಗಿ ನಮ್ಮಿಂದ ತೆಗಿಲಿಕ್ಕೆ ಆಗ್ತದೆ. ನೀವಿದನ್ನು ಮಾಡಿ ನೋಡಿ, ನಿಮಗೆ ಆಗ ಗೊತ್ತಾಗ್ತದೆ, ಅದರ ಅನುಭವ ನಿಮಗೆ ಆಗ್ತದೆ. ಮತ್ತು ನೀವು ಬ್ಯಾಂಕಲ್ಲಿ ಏನಾದರೂ ಗೋಲ್ಡ್ ಇಟ್ಟಿದ್ದರೆ ಕೂಡ ಬ್ಯಾಂಕಿಂದ ತಂದ ತಕ್ಷಣ ನೀವು ಅದನ್ನು ಯೂಸ್ ಮಾಡಬೇಡಿ, ಇದೇ ರೀತಿ ಮಾಡಿ. ಹೀಗೆ ಮಾಡೋದ್ರಿಂದ ಆ ಗೋಲ್ಡ್ ಮತ್ತೆ ಮತ್ತೆ ಗಡಿ ಗಡಿ ಬ್ಯಾಂಕಿಗೆ ಹೋಗೋದು ಕೂಡ ಸ್ಟಾಪ್ ಆಗ್ತದೆ. ಒಂದು ವೇಳೆ ಏನೋ ಒಂದು ಅವಶ್ಯಕತೆಗೆ ನಾವು ಬ್ಯಾಂಕಲ್ಲಿ ಇಟ್ಟರೂ ಕೂಡ ಆದಷ್ಟು ಬೇಗ ಅದನ್ನು ಬಿಡಿಸಿ ತರುವ ಒಂದು ಅವಕಾಶ ನಮ್ಮೆದುರಿಗೆ ಕಾಣ್ತದೆ.
ಆ ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಎನಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. Thank you so much.